ಹುಟ್ಟಿನಿಂದ ಯಾರೂ ಶ್ರೇಷ್ಠರಾಗುವುದಿಲ್ಲ. ತಮ್ಮ ವೈಚಾರಿಕತೆ, ನಡವಳಿಕೆ ಮತ್ತು ಪರಿಶ್ರಮದಿಂದ ಎಂತಹ ವ್ಯಕ್ತಿಯೂ ಕೂಡ ಶ್ರೇಷ್ಠನಾಗಬಹುದು ಎಂದು ನಿವೃತ್ತ ಕೆಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದರು. ಅವರು ಇಂದು ತಳಕು ಗ್ರಾಮದಲ್ಲಿ ವಾಲ್ಮೀಕಿ ಜಯಂತಿಯ ಮೆರವಣಿಗೆಯನ್ನ ಚಾಲನೆ ಕೊಟ್ಟು ಮಾತನಾಡಿ, ತಾರಸು ಅವರ ಹುಟ್ಟಿದಂತಹ ನಾಡಿನಲ್ಲಿ ಇಂತಹ ಸಮಾರಂಭ ಮಾಡುತ್ತಿರುವುದು ಶ್ರೇಷ್ಠ ಎನಿಸುತ್ತಿದೆ. ವಿಶ್ವ ಕಂಡಂತಹ ಅದ್ಭುತ ವ್ಯಕ್ತಿಗಳು ಶ್ರೀಕೃಷ್ಣ, ವಾಲ್ಮೀಕಿ ಮತ್ತು ಅಂಬೇಡ್ಕರ್ ಇವರು ಸಾಮಾಜಿಕವಾಗಿ ಹಿಂದುಳಿದಂತಹ ವರ್ಗಗಳಲ್ಲಿ ಹುಟ್ಟಿದವರು. ಇನ್ನು ತಮ್ಮ ವೈಚಾರಿಕತೆ, ನಡವಳಿಕೆ ಮತ್ತು ಪರಿಶ್ರಮದಿಂದ ಇಡೀ ವಿಶ್ವಕ್ಕೆ ಬೆಳಕಾದವರು. ಹುಟ್ಟು ಆಕಸ್ಮಿಕ, ಆದರೆ ಬದುಕು ನಮ್ಮ ಕೈಲಿರುತ್ತದೆ. ಇನ್ನು ಮಹರ್ಷಿ ವಾಲ್ಮೀಕಿಯು ಒಬ್ಬ ಬೇಟೆಗಾರನಾಗಿದ್ದರೂ ಕೂಡ ಪರಿವರ್ತನೆಯ ದಾರಿ ಹಿಡಿದು ಇಡೀ ವಿಶ್ವ ನೋಡುವಂತಹ ಶ್ರೀರಾಮಾಯಣವನ್ನ ರಚಿಸಿದರು. ಶ್ರೀರಾಮನ ಆದರ್ಶ, ಹನುಮಂತನ ಭಕ್ತಿ ಮತ್ತು ಸೀತೆಯ ಪಾತಿವ್ರತ್ಯ ಇಡೀ ವಿಶ್ವಕ್ಕೆ ಅನುಕರಣೀಯ. ಪಾಶ್ಚಾತ್ಯ ರಾಷ್ಟ್ರಗಳು ತಮ್ಮ ವೈಜ್ಞಾನಿಕತೆ ಮತ್ತು ನೈಪುಣ್ಯವನ್ನ ಮೀರಿ ಭಾರತೀಯ ಸನಾತನ ಸಂಸ್ಕೃತಿ ಮತ್ತು ಧರ್ಮವನ್ನ ಅನುಕರಣೆ ಮಾಡುತ್ತಿವೆ. ಇದರ ಬಹುದೊಡ್ಡ ಕೊಡುಗೆ ನಮ್ಮ ಹಿಂದೂ ಧರ್ಮದ ನೆಲೆಗಟ್ಟಿನ ಶ್ರೀರಾಮಾಯಣ ಮಹಾಕಾವ್ಯ ಮತ್ತು ಭಗವದ್ಗೀತೆ. ವಿಶ್ವದ ಬಹುತೇಕ ರಾಷ್ಟ್ರಗಳು ಶ್ರೀರಾಮಾಯಣ ಮತ್ತು ಭಗವದ್ಗೀತೆಯನ್ನ ಅನುಕರಣೆ ಮಾಡುತ್ತವೆ. ಇಂತಹ ಮಹಾಕಾವ್ಯಗಳ ಸೊಗಡು ಈ ಭಾಗದ ಪ್ರತಿ ಮನೆಯಲ್ಲೂ ಪಸರಿಸಬೇಕು. ಅಂದರೆ ಭಕ್ತಿ, ಭಾತೃತ್ವ ಮತ್ತು ಆದರ್ಶದ ನಡೆನುಡಿಗಳು ಪ್ರತಿಯೊಬ್ಬರ ಮನೆ ಮತ್ತು ಮನಗಳ ತುಂಬಬೇಕು. ಮಹರ್ಷಿ ವಾಲ್ಮೀಕಿ ವಾಲ್ಮೀಕಿ ಜನಾಂಗದವರು ಎಂದು ಹೇಳಿಕೊಳ್ಳುವ ಮಾತ್ರಕ್ಕೆ ಜನಾಂಗ ಆದರ್ಶವಾಗುವುದಿಲ್ಲ. ಆದರೂ ಈ ಭಾಗದಲ್ಲಿ ಶಾಂತಿ, ಭಾತೃತ್ವ ಮತ್ತು ಸ್ವಾಭಿಮಾನ ಮನೆ ಮಾಡಿದೆ. ಇನ್ನು ಹೆಚ್ಚು ಹೆಚ್ಚು ಈ ಭಾಗದ ಯುವಕರು ಸ್ವಾವಲಂಬಿಗಳಾಗಬೇಕು. ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ವೈಜ್ಞಾನಿಕವಾದ ಮತ್ತು ಸುಸಂಸ್ಕೃತವಾದ ದಿಕ್ಕಿನಲ್ಲಿ ಮಕ್ಕಳು ಮತ್ತು ಯುವಕರು ಸಾಗಬೇಕು ಎಂದು ಆಶಿಸಿದರು. ಸಮಾರಂಭದಲ್ಲಿ ಯುವಕರಾದ ಪಾಲಯ್ಯ, ಮಹಂತೇಶ, ಗ್ರಾಮ ಪಂಚಾಯಿತಿಯ ಎಲ್ಲ ಮಾಜಿ ಸದಸ್ಯರು, ಮಾಜಿ ಅಧ್ಯಕ್ಷರು ಮತ್ತು ಯುವಕರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, NKS TV, ಚಿತ್ರದುರ್ಗ.